ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ತೊರೆದು ಬಂದಳು ತವರ ಮದುಮಗಳು ತಾನಾಗಿ ಉರಿ ಬಿಸಿಲೋ ಜಡಿ ಮಳೆಯೋ ಅರಳಿ ನಗಲು. ತೊರೆದು ಬಂದಳು ತವರ ಮದುಮಗಳು ತಾನಾಗಿ ಉರಿ ಬಿಸಿಲೋ ಜಡಿ ಮಳೆಯೋ ಅರಳಿ ನಗಲು. ಪರಿಮಳವ ಹರಡುವಳು ನಿನ್ನೆದೆಯ ಊರಗಲ ಸುರಲೋಕ ಕಾಣುವಳು ಆತು ಹೆಗಲು. ಪರಿಮಳವ ಹರಡುವಳು ನಿನ್ನೆದೆಯ ಊರಗಲ ಸುರಲೋಕ ಕಾಣುವಳು ಆತು ಹೆಗಲು. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ಅನುರಾಗ ಮಳೆ ಸುರಿದು ಹೊನಲಾಗಿ ಹರಿಯುತ್ತಿರೆ ಹಣೆಯಲಿಗ ಸಿಂಧೂರ ಬೆಳಗುತ್ತಿರಲಿ.
ಅನುರಾಗ ಮಳೆ ಸುರಿದು ಹೊನಲಾಗಿ ಹರಿಯುತ್ತಿರೆ ಹಣೆಯಲಿಗ ಸಿಂಧೂರ ಬೆಳಗುತ್ತಿರಲಿ. ದನಿಯಾಗಿ ದಿನವೆಲ್ಲ ನವಿಲಾಗಿ ನವಜೋಡಿ ದಣಿವಿರದೆ ಕೊನೆ ತನಕ ನಲಿಯುತ್ತಿರಲಿ. ದನಿಯಾಗಿ ದಿನವೆಲ್ಲ ನವಿಲಾಗಿ ನವಜೋಡಿ ದಣಿವಿರದೆ ಕೊನೆ ತನಕ ನಲಿಯುತ್ತಿರಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ. ನವಿರಾದ ಭಾವಗಳ ಮಧುರತೆಯ ಸುರಸರಿತೆ ಧವಳಕಾಂತಿಯ ಸೊಬಗ ರಸದೌತಣ್ಣ. ನವಿರಾದ ಭಾವಗಳ ಮಧುರತೆಯ ಸುರಸರಿತೆ ಧವಳಕಾಂತಿಯ ಸೊಬಗ ರಸದೌತಣ್ಣ. ಭವಿತವದ ಒಳಪುಟದಿ ಸಿಹಿ ಕಹಿಯು ಸೆಲೆಯುಂಟು ಸವಿಯುಂಡು ನೋಡಲದೆ ಸಿಹಿ ಹೂರಣ್ಣ. ಭವಿತವದ ಒಳಪುಟದಿ ಸಿಹಿ ಕಹಿಯು ಸೆಲೆಯುಂಟು ಸವಿಯುಂಡು ನೋಡಲದೆ ಸಿಹಿ ಹೂರಣ್ಣ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹೊಸ ಬಾಳ ಪಯಣದಲ್ಲಿ ಕನಸುಗಳ ತೇರೇರಿ ನಸುನಗೆಯ ಚಿತ್ತಾರ ರಂಗವಲ್ಲಿ ಬೆಸೆದಿರುವ ಬಂಧನಕ್ಕೆ ನಂಬಿಕೆಯ ತಳಪಾಯ ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ. ಹಸನಾದ ಬದುಕಲ್ಲಿ ಒಲುಮೆ ಚೆಲ್ಲಿ.